Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿಮ್ಮನೆ ಮಗಳು Priyanka Nv. ಇವತ್ತು ನಮ್ಮ ಕಾಲೇಜಲ್ಲಿ Sports Day ಇದ್ದಿದ್ದರಿಂದ ಎಲ್ಲರೂ ರೆಡಿಯಾಗಿ Sports Dayಗೆ ಹೋಗ್ತಿದ್ವಿ. ನಾನು NCC cadet ಆಗಿದ್ದರಿಂದ ಟ್ರ್ಯಾಕ್ ಸೂಟ್ ಹಾಕೊಂಡು ರೆಡಿ ಆಗ್ತಿದ್ವಿ. ಹೋಗೋಕ್ಕೆ ಮುಂಚೆ ಎನರ್ಜಿಗೆ ಸ್ವಲ್ಪ ನನ್ನ ರೂಮ್ಮೇಟ್ ಬೀಟ್ರೂಟ್ ಕಟ್ ಮಾಡಿ ಎಲ್ಲರಿಗೂ ಬೀಟ್ರೂಟ್ ಕೊಡ್ತಿದ್ವಿ. ಹೀಗೆಲ್ಲ ಇಸ್ಕೊಂಡು Sports Day ನೋಡೋಕೆ ಹೋಗೋಣ ಅಂತ ಎಲ್ಲ ಹೊರಟ್ವಿ. ನಾನು ಕೂತ್ಕೊಂಡು ಮ್ಯಾಚ್ ನೋಡ್ತಿದ್ದೆ. ಈ ಕಡೆ ಒಂದು ವಿಡಿಯೋ ಮಾಡ್ಕೊಳ್ಳ ಅಂದರೆ ಈ ಹುಡುಗಿ ಏನೋ ಡೈಲಾಗ್ ಹೊಡಿತಿದ್ದೆ, ಏನಂತ ಅವಳ ಹತ್ರನೇ ಕೇಳೋಣ ಬನ್ನಿ.
ಮ್ಯೂಸಿಕ್ಕಿಗೆ ತಕ್ಕ ಸಾಂಗ್ ಬರ್ತಿತ್ತು, ಅದಕ್ಕೆ ನಾನು ಹೇಳುದು ಜಿಂಕೆ ಮರಿ ಓಡ್ತಾ ಇತ್ತು ನೋಡ್ಲಾ ಮಗ ಅಂತ.
ಇಷ್ಟೆಲ್ಲ ಆಗುವಾಗ ಆಲ್ರೆಡಿ ಮಧ್ಯಾಹ್ನ ಆಗ್ತಾ ಬಂದಿತ್ತು. ನನ್ನ ಪಕ್ಕ ಇರೋ ಹುಡುಗಿ ಏನು ಹೇಳ್ತಿದ್ದೆ ಅಂತ ನೀವೇ ಕೇಳಿ.
ಹಸಿವು, ಹಸಿವು ಅಂದ್ರೆ ಏನು? ಹಸಿವು.
ಹೊಟ್ಟೆ ಒಳಗಿರೋ ಹುಳ ಎಲ್ಲ ಸತ್ತೋಗ್ಬಿಡುತ್ತೆ. ಆಮೇಲೆ ಇಲಿ ಸೇರ್ಕೊಂಡ್ಬಿಡುತ್ತೆ. ಇಲಿ ಸೇರ್ಕೊಂಡ್ಬಿಟ್ಟು ಚಿಲಿಪಿಲಿ ಚಿಲಿಪಿಲಿ ಹೇಳ್ತದೆ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಇವಳ್ದು ಹೊಟ್ಟೆ ಒಳಗೆಲ್ಲ ಇಲಿ ಸೇರುತ್ತೆ.
ಊಟ ಆಗಿಲ್ಲ ಅಂದ್ರೆ ಎಲ್ಲರೂ ಹೊಟ್ಟೆ ಒಳಗಿರೋ ಹುಳ
ನಮ್ಮ ಹೋಟೆಲೆಲ್ಲ ಬರಲ್ಲ ಇಲಿ.
ಮತ್ತೆ ಹುಲಿ ಬರೋದಾ?
ನಮ್ಮ
ಹುಲಿ ಬರೋದು. ವೆಜಿಟೇರಿಯನ್ ಅಲ್ಲ.
ತರ ಇದೀನಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೊಟ್ಟೆ ಹಸಿವು ಹೋಗ್ಸೋಕ್ಕೆ ಕಾನ್ಸಂಟ್ರೇಷನ್ ಡೈವರ್ಟ್ ಮಾಡು ಅಂದಿದ್ದಕ್ಕೆ ಈಗೆಲ್ಲ ಆಡ್ಕೊಂಡು ಕೂತಿದ್ವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೊಟ್ಟೆ ಹಸ್ದಷ್ಟು ಭೋಜನ ರುಚಿಕರವಾಗಿರುತ್ತೆ ಅಂತ ಅವಳಿಗೆ ಹೇಳ್ಬಿಟ್ಟು ಡೈಲಾಗಲ್ಲಿ ಸಮಾಧಾನ ಮಾಡಿಸ್ಕೊಂಡು ಸ್ವಲ್ಪ ವೆಯ್ಟ್ ಮಾಡಿಸಿ, ಈ ಕಡೆ ಬ್ಯಾಂಡ್ ಸೆಟ್ನ ಕೇಳಿಸ್ಕೊ, ಗ್ರೌಂಡ್ ನೋಡು, ಆಚೆ ಈಚೆ ನೋಡು ಅಂತ ಅವಳನ್ನ ಸಮಾಧಾನ ಮಾಡಿಸಿ ಕೂರಿಸಿದ್ದೆ. ಅದಾಗಿ ಈ ಕಡೆ ನೋಡಿ ಈ ಹುಡುಗಿನ.
Where is
ಎಷ್ಟೇ ಮಾಡ್ತೀಯ ವಿಡಿಯೋ?
ಇವ್ರನ್ನ ಯಾವ ನಾಯಿ ಕೇಳ್ತು ಅಭಿಪ್ರಾಯನ?
ಒಂದು ಚಾಲೆಂಜ್ ತಗೊಳ್ಳೋಣ ಅಂತ ಆಸೆ ಪಡ್ತಿದ್ದೀನಿ. ಕ್ಯಾಮ್ರಾಮನ್ ಆಗಿಂದ ಎಲ್ಲರದ್ದು ಫೋಟೋ ತೆಗಿತಿದ್ದಾರೆ. ನಾನು ಯಾಕೆ ಕ್ಯಾಮ್ರಾಮನ್ನ ಕರೆದು ಬಿಟ್ಟು ನಿಮ್ಮ ಫೋಟೋ ನಾನು ತೆಗಿತೀನಿ ಅಂತ ಹೇಳ್ಬಾರ್ದು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನನ್ನ ಕಷ್ಟ ನೋಡಿ ಯಾರಿಗೆ ಹೇಳೋಣ, ಯಾರಿಗೆ ಬಿಡೋಣ. ಯಾರನ್ನ ವೀಡಿಯೋ ಮಾಡೋಕ್ಕೋದ್ರು ಯಾರೂ ಮುಖ ತೋರಿಸ್ತಿರ್ಲಿಲ್ಲ, ಎಲ್ಲ ಮುಖ ಮುಚ್ಕೊಂಡು ಓಡೋಗ್ತಿದ್ರು. ಆದರೂ ಪರವಾಗಿಲ್ಲ ಅಂದ್ಕೊಂಡು ನಾನು ಮಾತ್ರ ವೀಡಿಯೋ ಮಾಡೋದು ಬಿಡದೆ ಎಲ್ಲರ ಜೊತೆ ವೀಡಿಯೋ ಮಾಡ್ತಿದ್ದೆ. ಆದರೆ ಯಾರೂ ಬರ್ತಿರ್ಲಿಲ್ಲ. ನಾವು ಗೊತ್ತಲ್ಲ, ಯಾರೇನೇ ಅಂದರೂ ನಮ್ಮ ಕೆಲಸ ನಾವು ಮಾಡ್ತಾನೆ ಇರ್ತೀವಿ. ಈ ಕಡೆ ನೋಡಿದ್ರೆ ಮಕ್ಳ ಜೊತೆ ಲೆಕ್ಚರ್ಸು ಚಂದ ಡ್ಯಾನ್ಸ್ ಮಾಡ್ತಿದ್ರು. ಅದು
ನಾನೊಂದು ಇವಳಿಗೆ ಚಾಲೆಂಜ್ ಕೊಡ್ತಿದ್ದೀನಿ ಇವಾಗ. ಆ ಮಕ್ಕಳಿಗೆ ಕೀಟ್ಲೆ ಮಾಡಬೇಕು ಅಥವಾ ಮಾತಾಡಿಸ್ಬೇಕು, ಏನಾದರೂ ಮಾಡಬೇಕು. ಏನಾದರೂ ಒಂದು ಒಳ್ಳೆ ಕಂಟೆಂಟ್ ಕೊಡು ಇವಾಗ.
Okay guys, challenge accepted.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಫಿಲಮಿನ ಕಾಲೇಜಿನ ಪ್ರೈಮರಿ ಮಕ್ಕಳಾಯ್ತಾ?
ಹವ್ಯಾಸ್, ಹಿತೇಶ್, ಮನೀಶ್, ಹವ್ಯಾಸ್. ಏನು ಹಾಸ್ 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 ಅಂತ ಇದ್ದೀರಾ?
ನೀ ಓಡ್ಬೇಡ, ನೀ ಓಡ್ಬೇಡ, ನೀ ಮಾತಾಡು.
ನೀನ್ ಸ್ವಲ್ಪ ಕೋಲ್ಡ್ ಅಲ್ವಾ? ಸ್ಪೋರ್ಟ್ಸಿಗೆ ಸೇರಿದ್ದ?
ತಿರ್ಗು, ಏನ್ ಹೆಸರು ನಿಂದು?
ಹಿತೇಶ್.
ಎಷ್ಟನೇ ಕ್ಲಾಸ್?
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತಿದ್ರೆ ಈ ಹುಡುಗಿ ನನ್ನೇ ತಿನ್ನುತ್ತೆ ಅಂತ ಊಟಕ್ಕೆ ಕರ್ಕೊಂಡೋಗಿ ನಾನು ಊಟ ಮಾಡ್ತಿರ್ಬೇಕಾದ್ರೆ ಇಲ್ಲೊಂದು ಚೋಟು ಪುಟಾಣಿ ಚಂದ ತೊಗೊಂಡೋಗಿ ಎಷ್ಟು ನೀಟಾಗಿ ಇಟ್ಟು ಊಟ ಮಾಡ್ತಿತ್ತು. ಅದ್ರ ಮಧ್ಯೆ ಈ ಹುಡುಗಿ ನೋಡಿ.
ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹೀಗೆ ಊಟ ಎಲ್ಲ ಮುಗಿಸಿ ಮತ್ತೆ ಆಫ್ಟರ್ನೂನ್ ಇವೆಂಟ್ಸ್ ಇದ್ದಿದ್ದ ಕಡೆಗೆ ಗ್ರೌಂಡ್ ಹತ್ರ ಹೋಗಿ ಮತ್ತೆ ಈವೆಂಟ್ಸ್ ಎಲ್ಲ ನೋಡೋಕೆ ಶುರು ಮಾಡಿದ್ವಿ. ಅದ್ರ ಪಕ್ಕದಲ್ಲಿ ನೋಡಿದ್ರೆ ಇಲ್ಲೊಂದು ಕಳ್ಳಿ.
ಗೈಸ್, ಫೋನ್ ಕಳ್ಳಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಗ್ರೌಂಡಲ್ಲಿ ಇದ್ದ ಸ್ಪೋರ್ಟ್ಸ್ ಪ್ಲೇಯರ್ಸ್ ಎಲ್ಲರನ್ನೂ ನೋಡ್ತಿದ್ದೆ. ಹಾಗೆ ನನ್ನ ಪಕ್ಕದಲ್ಲೂ ಒಬ್ಬರು ವೆಯ್ಟ್ ಲಿಫ್ಟರ್ ಇದ್ದರು. ಅವ್ರ ಜೊತೆಗೆ ಒಂದು ವೀಡಿಯೋ ಮಾಡಿ, ಅವ್ರ ಬೈಸಿಪ್ಸ್ ಸಖತ್ತಾಗಿದೆ ಅಂತ ಅವ್ರ ಹತ್ರ ಒಂದು ವೀಡಿಯೋ ಮಾಡಿಕೊಂಡು ಸ್ವಲ್ಪ ಗ್ರೌಂಡ್ ಒಳಗೆ ಎಂಟ್ರಿ ಕೊಟ್ಟು ಈ ಕಡೆ ನೋಡ್ತಿದ್ರೆ ಹೈ ಜಂಪ್ ಪಿಟ್ಟಲ್ಲಿ ಒಳ್ಳೆ ಹೈ ಜಂಪರ್ ಹೈ ಜಂಪ್ ಮಾಡ್ತಿದ್ರು. ಅದಾಗ ಬಂದು ಡೈಮಂಡ್ ಬುಕ್ ಆಫ್ ರೆಕಾರ್ಡ್ ಮಾಡಿರೋ ಯುವತಿ ಸಿಕ್ಬಿಡದ, ಅವ್ರ ಹತ್ರ ಒಂದು ಆಟೋಗ್ರಾಫ್ ಕೇಳ್ಕೊಂಡು ಅವ್ರ ವಿಡಿಯೋ ನೋಡ್ಕೊಂಡು ಮುಂದೆ ಹೊರಟೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡಿ, ಇದೇ ಪ್ರತಿಭೆ ಇಲ್ಲಿ ಡೈಮಂಡ್ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದಾರೆ.
Guys, she is something else. See, this girl is.
ಅಲ್ಲ, ಅವನಲ್ಲ.
ಇಷ್ಟೆಲ್ಲ ವಿಡಿಯೋ ನೋಡಿದ್ದಕ್ಕೆ thank you ಹೇಳ್ತಾ, ಈ ವಿಡಿಯೋ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡ್ತಾ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ನನ್ನ ಪುಟ್ಟ ವ್ಲಾಗ್. ಮತ್ತೆ ಸಿಗುವ.